ತಕ್ಷಣ ಜನ ಬಂದು ಎಲ್ಲರೂ ಅಳ್ತಾ ಇದ್ರು. ನನಗೆ ಕಣ್ಣಲ್ಲಿ, ಎಲ್ಲರೂ ಕಣ್ಣಲ್ಲೂ ನೀರಿತ್ತು. ಅದನ್ನ ನೋಡಿ ನಾವು ಎಲ್ಲರ ಮನಸ್ಸಿಗೂ ರೀಚ್ ಆಗಿದ್ದೀವಿ ಅಂತ ನನಗೆ 100% ಅನಿಸ್ತು. ಫೈಟ್ ಸೀನ್ಸು, ಹೀರೋ ಫೈಟ್ ಮಾಡ್ತಾ ಇರ್ತಾರೆ, ನಾನು ಅವರಿಂದ ಓಡೋಗ್ಬೇಕು ಓಡೋಗ್ಬೇಕು. ಸೊ ಎಸಿತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ನಮಗೇನು ಗೊತ್ತಿರಲ್ಲ. Because Kiran ಅವ್ರು ಇಲ್ಲಿ ಇಲ್ಲ, because of ಅವ್ರಿಗೆ ನೆನ್ನೆ ಒಂದು ವೆರಿ ಮೈನ್ಯೂಟ್ ಆಕ್ಸಿಡೆಂಟ್ ಆಗಿದೆ. ಅದಕ್ಕೆ ನಾನು ತುಂಬ ಬೇಜಾರಿದೆ. But he'll be fine, he is fine. So ಅವ್ರು ಇವತ್ತು ನಮ್ಮ ಜೊತೆ ಇದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು. ಮತ್ತು ನನ್ನ ಮೂವಿ ನನ್ನನ್ನೇ ನಾನು ಥಿಯೇಟರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ.
Hi madam, first of all ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರಿ ಸ್ಕ್ರೀನಲ್ಲಿ.
Hi, thank you, thank you.
ಅಭಿಮಾನಿಗಳ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರೆ ಏನು ಅನ್ನಿಸ್ತು, ಹೇಗೆ ಫೀಲ್ ಆಯ್ತು ನಿಮ್ಗೆ?
ಮೈ ರೋಮಾಂಚನ ಅಂತ ಹೇಳ್ಬೋದು. Because ಎಷ್ಟೋ ಸಿನಿಮಾನ ನಾವು ಒಂದು ಆ್ಯಕ್ಟರ್ ಇಷ್ಟ ಇರುತ್ತೆ, ತುಂಬ ಫಾಲೋ ಮಾಡ್ತಾ ಇರ್ತೀವಿ, ಅವ್ರದ್ದು ಶೋನ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಅಭ್ಯಾಸ. ಸೊ ಇವತ್ತು ನನ್ನ ಮೂವಿ ನನ್ನನ್ನೇ ನಾನು ಥಿಯೇಟರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ. ಮುಗ್ದಿದ ತಕ್ಷಣ ಜನ ಬಂದು ಎಲ್ಲರೂ ಅಳ್ತಾ ಇದ್ರು, ನನಗೆ ಕಣ್ಣಲ್ಲಿ, ಎಲ್ಲರೂ ಕಣ್ಣಲ್ಲೂ ನೀರಿತ್ತು. ಅದನ್ನ ನೋಡಿ ನಾವು ಎಲ್ಲರ ಮನಸ್ಸಿಗೂ ರೀಚ್ ಆಗಿದ್ದೀವಿ ಅಂತ ನನಗೆ 100% ಅನಿಸ್ತು. ಸೊ ನೀವು ಈ ಸಿನಿಮಾನ ಮಿಸ್ ಮಾಡ್ಕೊಂಬೇಡಿ, ದಯವಿಟ್ಟು ಥಿಯೇಟರ್ಗೆ ಬಂದು ಈ ಒಂದು ಅಮೇಝಿಂಗ್ ನಮ್ಮ ಒಂದು ವರ್ಕ್ನ ಏನಿದೆ ಅದನ್ನ ಥಿಯೇಟರಲ್ಲೇ ಬಂದು ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಆ್ಯಂಡ್ ನನಗೆ ಒಂದು ಅವಕಾಶ ಕೊಟ್ಟಿರೋ ಸ್ಟಾರ್ ಕ್ರಿಯೇಷನ್ ಪ್ರೊಡಕ್ಷನ್ ಹೌಸ್ಗೆ, ಗುರುತೇಜ್ ಶೆಟ್ಟಿ ಸರ್ಗೆ, ಆ್ಯಂಡ್ ನನ್ನ amazing co star Kiran Raj, Radhya, Apoorva and so and so ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಸಿನಿಮಾದಲ್ಲಿ ಆರ್ಟಿಸ್ಟ್ ಕ್ಯಾರೆಕ್ಟರ್ ಮಾಡಿದಿರ, ಆ ಕ್ಯಾರೆಕ್ಟರ್ಗೆ ಏನು ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಿ ನೀವು, ಯಾವ ಥರ?
ಕ್ಯಾರೆಕ್ಟರ್ಗೆ ಫಿಸಿಕಲ್ ಪ್ರಿಪರೇಷನ್ ಅನ್ನೋಕ್ಕಿಂತ ಮೆಂಟಲ್ ಪ್ರಿಪ್ರೇಷನ್ನೇ ಜಾಸ್ತಿ ಇತ್ತು. Because ಅಂಥ ಒಂದು ಪಾತ್ರ ಮಾಡೋದಕ್ಕೆ ನಾನು ತುಂಬ ಕಾಯ್ತಾ ಇದ್ದೆ. ಸೊ ಅದು ನನಗೆ ರೈಟ್ ಟೈಮಿಗೆ ಬಂತು ಅಂತ ಹೇಳ್ಬೋದು. ತುಂಬ ಮನಸ್ಸಿಂದ ಇಷ್ಟಪಟ್ಟು ಆ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಒಂದೊಂದು ಸೆಕೆಂಡು, ಒಂದೊಂದು ದಿನದಲ್ಲಿನೂ ನಾನು ಶೂಟಿಂಗ್ ಮಾಡೋ ಟೈಮಲ್ಲಿ ಅದನ್ನು ಮನಸ್ಸಿಂದ ಫೀಲ್ ಮಾಡಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅದೆಲ್ರಿಗೂ ನಿಮಗೆ ರೀಚ್ ಆಗಿದೆ ಅಂತ ತಿಳ್ಕೊತೀನಿ.
ಅಂದ್ರೆ ನಿಮಗೆ ಶೂಟಿಂಗ್ ಮಾಡ್ಬೇಕಾದ್ರೆ ಈ ಸೀನ್ ಕಷ್ಟ ಅಂದಿದ್ದು ಯಾವ್ದಾರ ಸೀನ್ ಅನ್ಸಿದೆ ನಿಮ್ಗೆ?
ಅಂದರೆ ಎರಡು ಫೈಟ್ ಸೀನ್ಸು, ಹೀರೋ ಫೈಟ್ ಮಾಡ್ತಾ ಇರ್ತಾರೆ, ನಾನು ಅವರಿಂದ ಓಡೋಗ್ಬೇಕು ಓಡೋಗ್ಬೇಕು. ಸೊ ಎಸಿತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ನಮಗೇನು ಗೊತ್ತಿರಲ್ಲ. Because stunt ಏನೇನು ಸ್ಟಂಟ್ ರೆಡಿ ಮಾಡಿರ್ತಾರೆ ನಮಗೆ ಗೊತ್ತಿರಲಿಲ್ಲ. ಸೊ ಅದೇ ಸ್ವಲ್ಪ ಕಷ್ಟ. ಆಮೇಲೆ ನಂದಿ ಬೆಟ್ಟ ಸೀನಲ್ಲಿ ನೀವು ನೋಡಿದಾಗೆ ಒಂದೇನು ಫೈಟ್ ಸೀಕ್ವೆನ್ಸ್ ಇದೆ, ಅಲ್ಲಿ ನನಗೊಂದು ಪೆಟ್ಟಾಗುತ್ತೆ, ನಾನು ಬೀಳಬೇಕು. ಅದು ತುಂಬ ಸ್ಲೈಡಲ್ಲಿತ್ತು, ಒಂದು 2-3 ಟೇಕ್ ಬೀಳ್ತಿದ್ದೀನಿ ನಾನು. ನನಗೆ ಭಯ ಕಂಪ್ಲೀಟಾಗಿ ಬೀಳೋಕೆ ಆಗ್ತಿಲ್ಲ, because ಉಳ್ಳೋಗ್ಬಿಡ್ತೀನಿ ಅಂತ. But still we did it.
Kiran sir ಜೊತೆ ಕೆಲಸ ಮಾಡಿದ್ ಹೇಗಿತ್ತು ನಿಮ್ಗೆ?
Kiran, I'm so sorry, ಇವತ್ತು ಕಿರಣ್ ಅವ್ರು ಇಲ್ಲಿ ಇಲ್ಲ, because of ಅವ್ರಿಗೆ ನೆನ್ನೆ ಒಂದು ವೆರಿ ಮೈನ್ಯೂಟ್ ಆಕ್ಸಿಡೆಂಟ್ ಆಗಿದೆ. ಅದಕ್ಕೆ ನಾನು ತುಂಬ ಬೇಜಾರಿದೆ. But he'll be fine, he is fine. So ಅವ್ರು ಇವತ್ತು ನಮ್ಮ ಜೊತೆ ಇದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು. ಅವ್ರನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. He is a amazing co star, as you can see. ನಮ್ಮ ಪೇರ್ ವರ್ಕ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಅವ್ರದ್ದೊಂದು ಪಾತ್ರನ ಏನು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಂದರೆ, ನನಗೆ ನನ್ನ ಪಾತ್ರ ಮಾಡಿಕೊಡೋದಕ್ಕೆ ಒಂದು ದೊಡ್ಡ ಸ್ಟೇಜ್ನ ರೆಡಿ ಮಾಡಿಕೊಟ್ರು. ಸೊ ಅದಕ್ಕೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೇನೆ.
Thank you madam, ಒಳ್ಳೇದಾಗ್ಲಿ.
Thank you sir, thank you.